Hi friends, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ grama one ಫ್ರಾಂಚೈಸಿಗಳೇನಿದೆ, ಈ ಒಂದು grama one ಫ್ರಾಂಚೈಸಿಗಳು ಕಲಬುರಗಿ ಮತ್ತು ಮೈಸೂರು ವಿಭಾಗದ ಒಂದು ಜಿಲ್ಲೆಗಳಿಗೆ ಒಂದು ಅರ್ಜಿಗಳನ್ನ ಆಹ್ವಾನ ಮಾಡಿರುವಂಥದ್ದು. ಈ ಒಂದು ಅರ್ಜಿಗಳನ್ನ ಯಾವ ರೀತಿ ಸಲ್ಲಿಸಬೇಕು, ಏನೇನೆಲ್ಲ ದಾಖಲಾತಿ ಇರಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು ನೀವು ಡೈರೆಕ್ಟಾಗಿ ನಿಮಗೆ kalmysore.government grama1.karnataka.gov.in ಅಂತ ಈ ಒಂದು ವೆಬ್ಸೈಟ್ಗೆ ನೀವು ಲಾಗಿನ್ ಆಗಬೇಕಾಗತ್ತೆ. ಈ ಒಂದು ವೆಬ್ಸೈಟ್ ಲಿಂಕನ್ನ ನಾನು ನಿಮಗೆ ವಾಟ್ಸಪ್ ಗ್ರೂಪ್ಗೆ ಹಾಕಿರ್ತೀನಿ, ಸೊ ಚೆಕ್ಔಟ್ ಮಾಡ್ಕೋಬೋದು. ಇಲ್ಲಿ ನೋಡ್ಕೋಬೋದಾಗಿರುತ್ತೆ ನಿಮಗೆ. ನೋಡಿ, ಒಂದು grama one ಪೋರ್ಟಲ್ ಏನಿದೆ, ಈ ಒಂದು grama one ಪೋರ್ಟಲ್ ನಿಮಗೆ ಹೊಸ ಅರ್ಜಿಗಳನ್ನ ಸ್ವೀಕರಿಸೋಕ್ಕೆ ನಿಮಗೆ grama one ಒಂದು ಪೋರ್ಟಲಲ್ಲಿ ನಿಮಗೆ ಡಿಸೆಂಬರ್ 1ನೇ ತಾರೀಕಿಂದ ನಿಮಗೆ 2024ರಿಂದ ಡಿಸೆಂಬರ್ 15ನೇ ತಾರೀಕುವರೆಗೂ ನಿಮಗೆ ಅವಕಾಶಗಳನ್ನ ಕೊಟ್ಟಿರುವಂಥದ್ದು. ನೀವು ಇಲ್ಲಿ ನೋಡ್ಕೋಬೋದು. ಇಲ್ಲಿ ಹೊಸ grama one ಏನು ಫ್ರಾಂಚೈಸಿಗಳು ಯಾರ್ಯಾರೆಲ್ಲ ಇಡಬೇಕು ಅಂತಿರ್ತೀರ ಅಂಥವ್ರಿಗೆ ಆಗಿರುತ್ತೆ. ಇದು ಎಲ್ಲಿ ಅಂತಂದರೆ ನೀವು ನೋಡ್ಕೋಬೋದು, ಕಲಬುರಗಿ ಮತ್ತು ಮೈಸೂರು ವಿಭಾಗದ ಜಿಲ್ಲೆಗಳಿಗೆ ಮಾತ್ರ ಅಂತ ಇರುವಂಥದ್ದು. ಸೊ ಮೈಸೂರು ವಿಭಾಗದಲ್ಲಿ ಯಾವ್ಯಾವ ಒಂದು ಜಿಲ್ಲೆಗಳು ಬರುತ್ತೆ ಅಂತಂದರೆ ನೀವು ಚಿಕ್ಕಮಗಳೂರು ಆಗಿರ್ಬೋದು, ದಕ್ಷಿಣ ಕನ್ನಡ, ಹಾಸನ, ಕೊಡಗು ಮತ್ತು ಉಡುಪಿ, ನಿಮಗೆ ಕಲಬುರಗಿ ವಿಭಾಗದಲ್ಲಾದರೆ ಬಳ್ಳಾರಿ, ಕಲಬುರಗಿ, ವಿಜಯನಗರ, ಯಾದಗಿರಿ, ಇದಿಷ್ಟು ಒಂದು ಜಿಲ್ಲೆಗಳೇನಿದೆ, ಇಷ್ಟು ಜಿಲ್ಲೆಗಳಿಗೆ ನಿಮಗೆ ಗ್ರಾಮವನ್ನು ಫ್ರಾಂಚೈಸಿನ ನೀಡೋದಕ್ಕೆ ನಿಮಗೆ ಒಂದು ಅರ್ಜಿಗಳನ್ನ ಆಹ್ವಾನ ಮಾಡಿರುವಂಥದ್ದಾಗಿರುತ್ತೆ. ಇಲ್ಲಿ ನೀವು ಯಾವ ರೀತಿ ಅರ್ಜಿನ ಸಲ್ಲಿಸಬೇಕು ಅನ್ನೋಂಥದ್ದನ್ನ ನೋಡ್ಕೊಳ್ಳಿ. ಇಲ್ಲಿ ಮೊದಲನೇದಾಗಿ ಬರಬೇಕಾಗತ್ತೆ, ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಬೇಕಾದ್ರೆ ನಾನು ನಿಮಗೆ ಡೈರೆಕ್ಟಾಗಿ ಆ ಲಿಂಕ್ ಏನು ಮಾಡ್ತೀರಾ, ಆ ಲಿಂಕನ್ನ ಕ್ಲಿಕ್ ಮಾಡಿದ್ರೆ ಈ ಒಂದು ಪೇಜಿಗೆ ಬರುತ್ತೆ. ಈ ಒಂದು ಪೇಜಿಗೆ ಬರ್ತಿದ್ದಂಗೆ ಇಲ್ಲಿ ನೋಡ್ಕೋಬೋದು, ಹೋಮು, ಅಬೌಟ್ ಅಸ್, ಸರ್ವಿಸಸ್ಗಳು, ಗ್ಯಾಲರಿ, ಕಾಂಟ್ಯಾಕ್ಟರ್ಸ್, ಹೆಲ್ಪ್ ಮತ್ತು ಸಬ್ಮಿಟ್ ಅಪ್ಲಿಕೇಶನ್ ಅಂತ ಏನು ಕಾಣ್ತಾ ಇದೆ, ಈ ಒಂದು ಸಬ್ಮಿಟ್ ಅಪ್ಲಿಕೇಶನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ರೆ ನಿಮಗೆ ಇಲ್ಲಿ ಒಂದು ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಒಂದು ಅಪ್ಲಿಕೆಂಟನ್ನ ಒಂದು ಹೆಸರು ಏನಿದೆ, ಸೊ ಅವರು ಯಾರ ಹೆಸರಲ್ಲಿ ನೀವು ಅಪ್ಲಿಕೆಂಟ್ ಒಂದು ಅರ್ಜಿಗಳನ್ನ ಸಲ್ಲಿಸ್ತಾ ಇರ್ತೀರ ಅವರ ಒಂದು ಹೆಸರನ್ನ ಹಾಕಬೇಕಾಗತ್ತೆ. ಜೊತೆಗೆ ಅವರು ಮೇಲ್ ಆರ್ ಫಿಮೇಲಾ, ಸೊ ಜೆಂಡರ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ ನಂತರ ಡೇಟ್ ಆಫ್ ಬರ್ತ್ ಏನಿರುತ್ತೆ, ಅವರ ಒಂದು ಮಾರ್ಕ್ಸ್ ಕಾರ್ಡಲ್ಲಿ ಏನಿರುತ್ತೆ ಆ ಡೇಟ್ ಆಫ್ ಬರ್ತ್ನ ಹಾಕಬೇಕಾಗತ್ತೆ. ತದನಂತರ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್, ಇಮೇಲ್ ID ಕೊಡಬೇಕಾಗತ್ತೆ. ಇದನ್ನು ಮ್ಯಾಂಡೇಟ್ರಿ ಇರುತ್ತೆ ನೋಡ್ಕೊಳ್ಳಿ. ಮೊಬೈಲ್ ನಂಬರ್, ಇಮೇಲ್ ID ಏನು ಸ್ಟಾರ್ಟಿಂಗಲ್ಲಿ ಕೊಡ್ತೀರಾ ಅದೇ ಮೊಬೈಲ್ ನಂಬರು ಅದೇ ಇಮೇಲ್ ಐಡಿನೇ ಮುಂದಕ್ಕೂ ಕ್ಯಾರಿ ಆಗುತ್ತೆ. ಸೊ ನೀವು ಪರ್ಸ್ನಲ್ ನಂಬರ್ ಕೊಡಲ್ಲ ಅನ್ನೋ ಥರ ಇದ್ದರೆ ನೀವು ಬೇರೆ ನಂಬರ್ನ ಇಲ್ಲಿ ಕೊಟ್ಟು ರಿಜಿಸ್ಟ್ರ್ ಮಾಡ್ಕೊಂಡಿರ್ಬೇಕಾಗತ್ತೆ. ಇಲ್ಲ ಅಂತಂದರೆ ಒಂದು ಸಲ ಆ ಒಂದು ಮೊಬೈಲ್ ನಂಬರ್ ಕೊಟ್ಟಾದಮೇಲೆ ಮತ್ತೆ ನೀವು ಬೇರೆ ನಂಬರ್ನ ಚೇಂಜ್ ಮಾಡ್ಕೊಳ್ಳೋಕೆ ಬರೋದಿಲ್ಲ. ಹಾಗಾಗಿ ನಿಮ್ಮ ಮೊಬೈಲ್ ನಂಬರ್ ಮತ್ತು ಇಮೇಲ್ ಐಡಿನ ಯಾವುದು ಕೊಡ್ತೀರಾ ಅದನ್ನು ಸ್ಟಾರ್ಟಿಂಗ್ಗೆ ಹೊಸ್ದಾಗಿ ಕ್ರಿಯೇಟ್ ಮಾಡ್ಕೊಂಡಾದ್ರೂ ಸರಿ ನೀವು ಕೊಟ್ಕೋಬೋದಾಗಿರುತ್ತೆ. ಅದಾದಮೇಲೆ ನಿಮ್ಮ ಒಂದು ಕ್ವಾಲಿಫಿಕೇಷನ್ ಕೇಳುತ್ತೆ. ನೀವೇನಾದ್ರು PUC ಮಾಡಿದ್ದೀರಾ ಅಥವಾ 12th ಏನಾದ್ರು ಈಕ್ವಲೆಂಟಲ್ಲಿ ಇದೆಯಾ, ಇಲ್ಲ ಗ್ರ್ಯಾಜುಯೇಷನ್ ಆಗಿದೆಯಾ, ಇಲ್ಲ ಪೋಸ್ಟ್ ಗ್ರ್ಯಾಜುಯೇಷನ್ ಆಗಿದೆಯಾ ಅಂತ ಕೇಳುತ್ತೆ. ಸೊ ಇಲ್ಲಿ ಮಿನಿಮಮ್ ನಿಮ್ಮ ಕ್ವಾಲಿಫಿಕೇಷನ್ ಬಂದು 12th ಆಗಿರಬೇಕಾಗತ್ತೆ. 12th degree post mat ಒಂದು ಪೋಸ್ಟ್ ಡಿಗ್ರಿ ಯಾವ್ದು ಬೇಕಾದ್ರೂ ನೀವು ಮಾಡಿರ್ಬೋದಾಗಿರುತ್ತೆ. ಸೊ ಇಲ್ಲಿ ನಿಮ್ಮ ಒಂದು ಡಿಸ್ಟಿಕ್ ಏನಿದೆ ಈ ಒಂದು ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ನಾನೊಂದು ಚಿಕ್ಕಮಗಳೂರು ಅಂತ ಇದು ನೋಡಿ ಡಿಸ್ಟಿಕ್ಕು ಸೆಲೆಕ್ಟ್ ಮಾಡಿದ್ದೀನಿ. ಅದರಲ್ಲಿ ನಿಮಗೆ ಚಿಕ್ಕಮಂಗ್ಳೂರಲ್ಲಿ ಚಿಕ್ಕಮಗಳೂರು, ಕಡೂರು, ಕೊಪ್ಪ, ಮೂಡಿಗೆರೆ ಈ ಥರ ಎಲ್ಲ ಬರುತ್ತೆ. ಸುಮ್ಮನೆ ನೀವು ಒಂದು ತಾಲೂಕು, ನಿಮ್ಮ ಒಂದು ತಾಲೂಕು ಏನಿರುತ್ತೆ ಆ ಒಂದು ತಾಲೂಕನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದಮೇಲೆ ನಿಮ್ಮ ಯಾವ ಒಂದು ಗ್ರಾಮ ಪಂಚಾಯತಿಗಳು ಖಾಲಿ ಇದೆ ಎನ್ನುವಂಥದ್ದು ಇಲ್ಲಿ ನಿಮಗೆ ಶೋ ಆಗುತ್ತೆ. ಆ ಒಂದು ಪಂಚಾಯತಿಗಳು ನಿಮಗೆ ನಿಯರ್ ಬೈ ಇರುವಂಥದ್ದು ಮತ್ತು ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲೇ ಇದ್ದರೆ ಅನುಕೂಲ ಆಗುತ್ತೆ. ಇಲ್ಲ ಅಂದರೆ ನಿಮ್ಮ ನಿಯರ್ ಬೈ ಇರುವಂಥ ಪಂಚಾಯತಿನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನೀವು ಆ ಒಂದು 250 KB ಅಷ್ಟಿರುವಂಥ ಒಂದು JPEG format ಮತ್ತು PNG format ಎರಡರಲ್ಲಿ ಯಾವುದಾದ್ರು ಪರವಾಗಿಲ್ಲ. ಸೊ 250 KB ಏನಿದೆ ಆ 250 KB ಜಾಸ್ತಿ ಇರಬಾರ್ದು. ಆ ಥರ ನೀವು ಎಲ್ಲನೂ ಸ್ಕ್ಯಾನ್ ಮಾಡಿಕೊಂಡು ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಆಗಿರ್ಬೋದು ಮತ್ತು ಆಧಾರ್ ಕಾರ್ಡ್ ಆಗಿರ್ಬೋದು, ನಿಮ್ಮ ಒಂದು ಕ್ಯಾನ್ಸಲ್ ಚೆಕ್ಕು ಅಂದರೆ ಬ್ಯಾಂಕ್ ಪಾಸ್ಬುಕ್ ಕ್ಯಾನ್ಸಲ್ ಚೆಕ್ ಆಗಿರ್ಬೋದು, ನಿಮ್ಮ ಒಂದು ಶಾಪ್ ಏನಿದೆ ಆ ಒಂದು ಶಾಪ್ ಫೋಟೋ ಆಗಿರ್ಬೋದು, ನಿಮ್ಮ highest education certificate ಏನಂದರೆ ಇದಿಷ್ಟ ಆಗಿರ್ಬೋದು. ಶಾಪ್ದು ಫೋಟೋ ಇಲ್ಲ ಒಂದು ಸಿಂಪಲ್ಲಾಗಿ ಒಂದು ಫೋಟೋನ ತೆಗ್ದು ಹಾಕಿ. ಸೊ ನೀವಿನ್ನೂ ಶಾಪ್ ಮಾಡಿಲ್ಲ ಅಂತಂದರೆ ಇದಿಷ್ಟನ್ನು ಹಾಕಿ ನೀವು ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ಸಬ್ಮಿಟ್ ಕಟ್ಟಿದ್ಮೇಲೆ ನಿಮಗೆ 100 ರೂಪಾಯಿ ಫೀಸ್ ಕೇಳುತ್ತೆ. ಆ ಒಂದು 100 ರೂಪಾಯಿ ಇನ್ನೊಂದಷ್ಟು ಡೀಟೇಲ್ಸ್ಗಳನ್ನ ಹಾಕಿ ಕೇಳುತ್ತೆ. ಆ ಡೀಟೇಲ್ಸ್ಗಳನ್ನ ಹಾಕಿ ನಿಮ್ಮ ಫುಲ್ ಅಡ್ರೆಸ್ ಎಲ್ಲ ಫ್ಲೆಚ್ ಮಾಡಿ ಅದಾದ 100 ರೂಪಾಯಿ ನಿಮಗೆ ಒಂದು ಅಪ್ಲಿಕೇಶನ್ ಫೀಸ್ ಕೇಳುತ್ತೆ. ಆ ಒಂದು ಅಪ್ಲಿಕೇಶನ್ ಫೀಸ್ನ ಕಟ್ಟಿ ನೆಕ್ಸ್ಟ್ ಪ್ರೋಸೆಸ್ಸು ನಿಮಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಯಾವ ರೀತಿ ನಿಮಗೆ ಆ ಒಂದು grama one ಸೆಟಪ್ ಇರಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಿಮಗೆ ಅಲ್ಲಿಯ DCಗಳೇನಿರ್ತಾರೆ, ಡಿಸ್ಟ್ರಿಕ್ಟ್ ಕೋರ್ಡಿನೇಟರ್ಗಳೇನಿರ್ತಾರೆ, ಅವ್ರು ನಿಮಗೆ ಮಾಹಿತಿನ ನೀಡ್ತಾ ಹೋಗ್ತಾರೆ. ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಈ ಒಂದು ಲಿಂಕು ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಏನಿದೆ ಆ ಗ್ರೂಪಲ್ಲಿ ಇರುತ್ತೆ. ಸೊ ಜಾಯ್ನ್ ಆಗಿ ಡೈರೆಕ್ಟಾಗಿ ಲಿಂಕನ್ನು ತೊಗೋಬೋದಾಗಿರುತ್ತೆ. ಸೊ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸಾಧ್ಯ ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವ್ರಿಗೆ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. Thank you.